ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಸರ್.
ತಮ್ಮ ಪರಿಚಯ ಹೇಳ್ರಿ.
ನಮ್ಮ ಪರಿಚಯ ಮಾರಾಯ ನಾಗಪ್ಪ ಕೈರಾವಿಕರ್ ರೀ.
ಊರ?
ಚಿಕ್ಕರುಗಿರಿ.
ಆ, ಈಗ
ತಾಲೂಕು
ತಾಲೂಕ ದೇವರಪುರಿಗಿರಿ, ಜಿಲ್ಲಾ ಬಿಜಾಪುರ ರೀ.
ಜಿಲ್ಲಾ ಬೀದರ್.
ಬಿಜಾಪುರ.
ಎಷ್ಟು ಎಷ್ಟು ಗಿಡಗಳು ಅವ್ರಿ ನಿಮ್ಮಲ್ಲಿ?
ಶಂಬರ್ ಗಿಡ ಅದಾವ ರೀ.
ಸಂಬಳ ಗಿಡ ಅದಾವ
ಶಂಬರ್ ಗಿಡ, ಶಂಬರ್ ಗಿಡ ಅದಾವ
ಈಗ ಕ್ರಾಪ್ ಕಿಂಗ್
ಮೊನ್ನೆ ಪ ಎಣ್ಣೆ ತಂದು ಹೊಡೆದಿರಲ್ರಿ?
ಹಾಂ ರೀ
ಅದು ತಂದು ಎಷ್ಟು ದಿನ ಆಯ್ತು ರೀ ನಿಮ್ಗೆ?
ಈಗ ಹದಿನೈದು ಹದಿನಾರು ದಿವಸ ಆಯ್ತು ರೀ ತಂದು.
ಹಾಂ ರೀ.
ಹದಿನೈದು ದಿವಸ ಆಯ್ತು ರೀ ಹೊಡೆದು.
ಹಾಂ ರೀ.
ಹೊಡೆದು ಹದಿನೈದು ದಿವಸ ಆಯ್ತು ರೀ. ಈಗ ಒಂದು ಜರ ಸ್ವಲ್ಪ ಹೂವು ಈ ಚಿಗುರ ಇದು ಕಂಡ್ಲಾಗತ್ತ ರೀ.
ಹೂವು ಚಿಗ ಏನೇನು ಬಂದದ್ರಿ ಅದರಿಂದ
ಅದರಿಂದ ರೀ ಇದು ಚಿಗುರ್ನು ಬಂದವ ರೀ ಹೂವು ಬಂದವ ರೀ ಆದ್ರೆ ಬೆಳಿಗ್ಗೆ ಸ್ವಲ್ಪ ಉತ್ತಾರಣಿ ಚಲೋ ಕೊಟ್ಟದ್ರಿ ಇದು.
ಹಾಂ ರೀ. ಹಾಂ ರೀ. ಹಾಂ ಮುಟ್ರೋಗ್ರಿ?
ಮುಟ್ರೋಗ ಅದು ಕಡಿಮೆ ಆಗೈತಿ ರೀ ಅದು ಹಾಂ ರೀ.
ಕಡಿಮೆ ಆಗ್ಯದ್ರಿ. ಈಗ ನೀವು ಏನು ನೋಡಿ ತಂದಿದ್ರಿ ಎಣ್ಣೆ? ಮಾ ಯಾರು ಹೇಳಿದ್ರ ಏನಾರು ಮಾಡಿದ್ರ?
ಅದು ಯೂಟ್ಯೂಬ್ದಾಗ ನೋಡಿದೆವು ರೀ ಹಾಂ ಯೂಟ್ಯೂಬ್ದಾಗ ನೋಡಿದೆವು ರೀ Rampur ಇದು ಬತ್ರಿ ನಮ್ಗೆ ಲಕ್ಷ್ಮಿ ಇದು ಅಂತೇಳಿ Mahalaxmi agri ಕೇಂದ್ರದಾಗ ರೀ.
ಯೂಟ್ಯೂಬ್ನ್ಯಾಗ ನೋಡೇರಿ ಹ್ಮ್. ಹಾ ಮಾ ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ. ಹ್ಮ್ ಹ್ಮ್.
ಅದು ನೋಡಿ ನಾವು ಅಲ್ಲಿಗೆ ಬಂದೇವು ರೀ ಅಲ್ಲಿ ಬಂದೆವು
ಹಾನ್ ರೀ ನೀವು ತಂದಿ ತಂದಿದ್ದು ಯಾವ್ಯಾವ್ರಿ? ಅದು ಕ್ರಾಪ್ ಕಿಂಗ್ ತಂದಿರಿ?
ಕ್ರಾಪಿಂಗ್ ರೀ ಇವು.
ಮತ್ತ ಅದ್ರಾಗ ನಾನೇ ಅಂಜ ತಂದಿರಿ ಇದು ಬಲವಂತ ತಂದಿರಿ?
ಹಾಂ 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 ಇವು ಅಷ್ಟು ತಂದೀವಿ ನೋಡ್ರಿ ಇದ್ರಾಗ ಹಾಂ ನಾಲ್ಕು ಪೊರಡ್ ತಂದು ಹೊಡೆದಿವಿ ರೀ ಆದ್ರೆ ಅದು ಹೊಡೆದ ಮ್ಯಾಗ ನಮ್ಗೆ
ಹಾ ತಂದು ಒಟ್ಟು ನಾಲ್ಕು ಪ್ರಾಡಕ್ಟ್ ತಂದು ಹೊಡೆದ್ರಿ. ಹಾ, ನೀವು ಈಸ್ತಿನ ಎಲ್ಲಿ ಎಣ್ಣೆ ಎಲ್ಲಿ ತರ್ತಿದ್ರಿ?
ಇಷ್ಟು ದಿನ ರೀ ತಾಂಬ ತರ್ತಿದ್ದೇವೆ ರೀ ತಾಂಬ ದನಶೆಟ್ಟಿ ಅವ್ರ ಬಲ್ಲಿ
ತಾಂಬಾ ತರ್ತಿದ್ರಿ. ಈ ತಾಂಬಾ ತಂದಿರಲ್ರಿ, ಅದು ಚಲೋ ಅನ್ಸದ? ಇಲ್ಲಿ ರಾಂಪುರದಾಗ ತಂದಿದ್ ಚಲೋ ಅನ್ಸದ್ರಿ Rampur ತಂದಿದ್ ಚಲೋ ಅನ್ಸದ.
ರಾಂಪುರದಿಂದ ತಂದಿದ್ದು ಚಲೋ ಅನ್ಸ್ಯಾರ ನಮ್ಗೆ. ಇಲ್ಲಿ ಊರಾಗನು ತಂದಿದ್ದೇವೆ ರೀ ಚಲೋ ಅನ್ಸಿದ್ದಿಲ್ಲ ರೀ ತಾಂಬ ತಂದೀವ್ರಿ, ಅವರು ಸರಿ ಅನ್ಸಲಿಲ್ಲ ರೀ ಅದು ಅನ್ಸಲಾರ ಬಿಟ್ಟಕನದ ಇದು ಯೂಟ್ಯೂಬ್ನಾಗ ನೋಡ್ಕೊಂಡು ಅಲ್ಲಿ ತೊಗೊಂಬಂದೆ ಹ್ಞೂ ಹ್ಞೂ.
ಹಾನ್ ರೀ ಹಾನ್ ರೀ ಯೂಟ್ಯೂಬ್ನ್ಯಾಗ ನೋಡ್ರಿ, ಚಲೋ ಅನ್ಸದ ತಂದಿರಿ. ಈಗ ನಿಮ್ಗ ಇಂಡಿನೇ ಹೋಗಿ ತರ್ಬ, ತಾಂಬಾನೇ ಹೋಗಿ ತರ್ಬೇಕಂದ್ರೆ ಏನ್ ಸಿಂದಗಿ ತರ್ಬೇಕಂದ್ರ ಮುಂದಿನ ಎಣ್ಣೆಗಳು?
ಇಲ್ಲಿ ಈ ಮುಂದಿನ ಎಣ್ಣೆ ರಾಂಪುರೇ ತರ್ಬೇಕು ನಾವು
Rampur ತರ್ಬೇಕತ್ತ ಅಂದ್ರ ತಲೆ ಫಿಕ್ಸ್ ಆಗ್ಯದ್ರಿ.
ಹಾಂ ಅದೇ ಫಿಕ್ಸ್ ಆಗಿದೆ
ಈಗ ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಏನ್ ತಂದಿರಿ ಎಲ್ಲಾನು ಚಲೋ ಅನ್ಸದ.
ಹ್ಞೂ ಇವಾಗ ಚಲೋ ಅನ್ಸ ಹ್ಞೂ ಹ್ಞೂ ಹ್ಞೂ
ಈಗ ನಾವು ಕಂಪ್ನಿಯವ್ರೇ ರೀ. ಅಲ್ಲಿ ಹೇಳಿದ್ರು ಮಹಾಲಕ್ಷ್ಮಿ ಅಗ್ರೋದಾಗ ಇಲ್ಲಿ ಎಣ್ಣೆ ಕೊಟ್ಟೇನ್ರಿ ಹೋಗಿ ಬರ್ರಿ, ಹೂವ ಬಿಟ್ಟಾವ ತಂದ್ರಿ ನಾವ್ ನೋಡ್ಲಾಕ್ ಬಂದೇವ್ರಿ.
ಹ್ಞೂ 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 ಏ ಚಲೋ ಅನ್ಸರಿ.
ನಿಮ್ಗ್ ಒಟ್ ಚಲೋ ಅನ್ಸದಲ್ರಿ? ಹೂವ ಯಾವ ತರ ಬಿಟ್ಟದ್ರಿ?
ಹೂವು ಹೂವು ಮೊದಲಿನಕ್ಕಿಂತಲೂ ಒಂದು ಸ್ವಲ್ಪ ಜಾಸ್ತಿ ರೀ ಸ್ವಲ್ಪ
ಹಾ ಚಿಗುರ್ ಯಾವ ತರ ಬಿಟ್ಟದ್ರಿ? ಮೊದಲಿನಂಗ್ ಬಿಟ್ಟದ ಮೊದಲ್ಕಿಂತ ಜಾಸ್ತಿ ಬಿಟ್ಟದ್ರಿ ಜಾಸ್ತಿನೇ ಅದ
ಮೊದಲಿನಕ್ಕಿಂತಲೂ ಜಾಸ್ತಿ ರೀ ಸ್ವಲ್ಪ
ಚಿಗುರ್ನು ಜಾಸ್ತಿ ಹೂವ
ಚಿಗುರ್ನು ಜಾಸ್ತಿ ಅದ ಹೂನು
ಚಿಗುರು ಜಾಸ್ತಿ ರೀ
ಜಾಸ್ತಿ.
ಜಾಸ್ತಿ ಅದ ಮುಟ್ರೋಗು ಜಾಸ್ತಿ ಹೋಗ್ಯದ.
ಮುಟ್ ರೋಗ ಕಡಿಮೆ ಆಗ್ಯದ ರೀ ಅದ್ರದ್ದು ಹ್ಞೂ ಅದ್ರಾಗ ಚಿಕ್ಕಿ ರೋಗ ಬರ್ತೈತಿ ರೀ ಚಿಕ್ಕಿ ರೋಗ ಕಡಿಮೆ ಆಗೈತೆ ರೀ
ಫುಲ್ ಕಡಿಮೆ ಆಗ್ಯದ್ರಿ ಬಂದಿಲ್ಲ. ಈ ತರ ಹೂವ ಬಿಟ್ಟದ್ರಿ.
ಹಾಂ ಇಷ್ಟು ಟೈಪ್ ಆದ ನೋಡ್ರಿ ಒಟ್ಟು ಈಗ.
ಹ್ಮ್ ಈ ಎದ್ಯಾಗ ಹೂವ ಇಡಾಗ್ಯದ.
ಪೂರ ಒಳಗೆ ಒಳ ಮ್ಯಾಗ ತಳಗ ಎಲ್ಲ ಏಕಟೆ ಅದ ನೋಡ್ರಿ ಸ್ವಲ್ಪ
ಹ್ಮ್ ಹ್ಮ್
ಅಲ್ಲ ಬೆಸ್ಟ್ ಆಗ್ಯದ ರೀ ಇದ್ರ ಮ್ಯಾಗ ಇದು.
ಚಲೋ ಅನ್ಸದ್ರಿ ನಿಮಗ
ಹ್ಞೂ
ಈಗ ಹೊಟ್ಟೆ ಹೂವ ಬಿಟ್ಟಿದಿಲ್ರಿ ಮೊದಲು?
ಏ ಹೂ ಒಟ್ಟೆ ಎಲ್ಲಿ ಬಿಟ್ಟಿದಿಲ್ರಿ ಹೂವೇ.
ಹ್ಮ್.
ಹೂ ಬಿಟ್ಟಿದ್ದಿಲ್ರಿ. ಇದ್ರ ಮ್ಯಾಗ ನಾವು ಅದು ನೋಡ್ಕೊಂಡು ಇದು ಮಾಡ್ದೇವಲ್ರಿ.
ಹಾ.
ಅದು ಸ್ವಲ್ಪ ಈಗ ಬೇಸಿ ಹೂ ಕಾಣ್ಲಾಗತ್ತ.
ಮುಂದಿನ ರೈತರಿಗೆ ಏನ್ ಹೇಳ್ಬೇಕಂದ್ರ ನಿಂಬಿಗೆ ಬೆಳೆಗಾರ ಬಾಳ ಮಂದಿ ಅವ್ರ ಇಂಡಿ ತಾಲೂಕ್ನ್ಯಾಗ ರೀ
ಅದು ಇಂಡಿ ತಾಲೂಕ್ನಾಗ ದೇವರಬಿರಿ ತಾಲೂಕ್ನಾಗ ಅದ ರೀ. ಅಂದ್ರೆ ಇಲ್ಲಿ ನಮ್ಮಲ್ಲಿ ಮತ್ತೆ ಎಲ್ಲರಿಗೆ ಹೇಳಂಗ ಬೆಸ್ಟ್ ಆಗ್ಯದ.
ಹ್ಮ್ ಆಗ್ಯದ್ರಿ. ಹಾನ್ ನೀವು ರೈತರಿಗೆ ಏನ್ ಹೇಳ್ಬೇಕಂದ್ರ ಮತ್ತ
ಈಗ ಅಲ್ರಿ ಈಗ ಆಲ್ರೆಡಿ ಈಗ ನಾವು ಚಿಕ್ಕರಿಗೆ ಒಬ್ಬ ಮೇಸ್ತ್ರಿ ಅನ್ರಿ ಅವ ಹೇಳಿದ್ರಿ ಈಗ ಕ್ಯಾರ್ ರೋಗ ಬಂದದ ಹೆಂಗ್ ಮಾಡ್ಬೇಕಂದ್ರ ಆಯ್ತು ನಮ್ಮಲ್ಲಿ ಮೇಸ್ತ್ರಿ ಅವ್ರು ಬರ್ತಾರ ಅವ್ರಿಗೆ ಇಟ್ಟು ನೆದರಿಗೆ ಹಾಕ್ಸೋಣ ಅಂತ ಹೇಳ್ದೇವ್ರಿ ನಾವು.
ಹ್ಮ್. ಹ್ಮ್ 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 ಒಟ್ಟ ಎಣ್ಣೆ ಬಗ್ಗೆ ಎಲ್ಲರಿಗೂ ಪ್ರಚಾರ ಮಾಡಿರಿ
ಯಾಕಲ್ದ ಅಂತ ಹೇಳಿರಿ ಆದ್ರ ಬೆಳಗ್ಗೆರಿಗೆ ಹಾ
ನೀವು ಹ್ಯಾಪಿ ಇದ್ರಿ
ಹಾ ಹ್ಯಾಪಿ ಅಂದ್ರೆ ಏನ್ರಿ ಇದ್ರ ಮ್ಯಾಗ ನಾವು ಇದು ಮಾಡ್ಕೊಳಂಗಿದ್ದೇವ್ರಿ ಹಾ
ಹ್ಮ್ ಅಂದ್ರೆ ನಿಮ್ಗೆ ಚಲೋ ಅನ್ಸದಲ್ರಿ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಅಂದ್ರೆ ನಿಮ್ಗೆ ರೈತರು ನಿಂಬೆ ಬೆಳೆಗಾರರು ಫೋನ್ ಹಚ್ತಾರ್ರಿ ಇದು ಮತ್ತೆ ಯೂಟ್ಯೂಬ್ಗೆ ಹೋಗ್ತದ ನೀವು ಯೂಟ್ಯೂಬ್ನೇ ನೋಡಿ ತೊಗೊಂಡ್ರಿ ನಿಮಗ್ ಚಲೋ ಅನ್ಸದ ಮತ್ ನಿಮ್ಮಿಂದ ಮತ್ತೊಬ್ರಿಗೆ ಚಲೋ ಆಗ್ಬೇಕಲ್ರಿ ಯೂಟ್ಯೂಬಿಗೆ ಹಾಕಿರ್ತದ್ರಿ ಅದು ಮತ್ತೆ ನಂಬರ್ ಕೇಳ್ತಾರ ಫೋನ್ ಹಚ್ಚಿ ಹ್ಮ್ ಅದೇ ಫೋನ್ ಹಚ್ಚಿ ಕೇಳ್ತಾರ ನಿಮ್ ಅಭಿಪ್ರಾಯ ಹೇಳ್ರಿ ನನ್ನ ಹೆಸರು ಮಲ್ಲಿಕಾರ್ಜುನ್ ಸುಳಿಬಾ ಅಂತ ಹೇಳ್ರಿ ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೇವ್ರಿ ನಾವು ಸರ್ ಇವ್ರು ವಿವೇಕ್ ಸರ್ ಅಂತ ಹೇಳ್ರಿ ಸೊಲಾಪುರದವ್ರಿ ಅವ್ರು ಎಲ್ಲರೂ ಬಂದೇವ್ರಿ ಈ ಟೋಟಲ್ ಇದು ಒಂದೇ ಗಿಡಕ್ ಬಿಟ್ಟದ ಎಲ್ಲಾ ಗಿಡಕ್ ಬಿಟ್ಟದ್ರಿ ಹೂವು ನೋಡಮಲ್ ಬರ್ರಿ ಈ ಕೆಲವೊಬ್ರು ಹತ್ತಿರ್ತಾರ ನಿಂಬೆ ಗಿಡ ಒಂದೇ ಹೂ ಬಿಟ್ಟದ್ ಒಂದೇ ಹಿಡಿತಾರ ಅಂತೇಳಿ ಈಚೆ ಕಡೆ ಗಿಡನೂ ಹೂ ಬಿಟ್ಟದ ಇದು.
ಚಲೋ ಅನ್ಸದ್ರಿ ಸೆವೆನ್ ಡಬಲ್ ತ್ರೀ ರೀ ಏಟ್ ಫೋರ್ ರೀ ಏಟ್ ಸಿಕ್ಸ್ ರೀ ಟೂ ಜೀರೋ ಫೋರ್ ಹಾಂ ರೀ ಹಾಂ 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 ರೀ ಹಾಂ ಏ ಹೇಳಮ್ರಲ್ರಿ ಹೇಳಮ್ರಿ ರೈತರಿಗೆ ರೈತರಿಗೆ ಹೇಳಮ್ರಿ ರೈತರಿಗೆ ಹೇಳಾರ ಹ್ಯಾಂಗ್ರಿ ಹೇಳಮ್ರಿ ಹಾಂ ಆಯ್ತು ಆಯ್ತು ಹಾಂ ಹಾಂ ನಮಸ್ಕಾರ ಹಾಂ ಎಲ್ಲ ಗಿಡಕ್ಕೂ ಬಿಡ್ಲಾಕತ್ತಾರ ಏ ಇಲ್ರಿ ಈಗ ನೋಡ್ರಿ ನೋಡ್ರಿ ಅಲ್ರಿ ಇಲ್ಲಿ ಬಿಡ್ಲಾಕತ್ತೀರಿ
ಇಲ್ಲಿ ಅಂದ್ರೆ ಒಂದೊಬ್ರು ಅಂಗಡಿಯವರು ಒಂದೊಂದ್ ತರ ಹೇಳ್ತಿರ್ತಾರ್ರಿ ನಾವು ತೋರಿಸ್ಬೇಕಲ್ ಮತ್ತೆ ಹ್ಮ್
ಹಾಂ ಏನ್ ತೋರ್ಸಬೇಕಲ್ರಿ ಈಗ ಆಚೆ ಕಡೆ ಸೈಡ್ ನೋಡ್ರಿ ಅಲ್ಲಿ ಆ ಗಿಡಕ್ಕೆ ರೀ
ಈ ಸೈಡ್ ತೋರಿಸಿ ಈ ಕಡೆ ಈ ಕಡೆ ಈ ಕಡೆ.
ಇಲ್ಲ ಅದು ನೋಡಲ್ಲ. ಹ್ಮ್ ಇಲ್ಲಿ ಬಾ
ಈ ಕಡೆ
ಸಾಕೋಸ್ ರೀ ಹ್ಮ್ ಹಾ ಸ್ಟ್ರೈಟ್ ಸಾಕೋಸ್ ಹಂಗೆ ಮುಂದೆ ಬಾ ಹಂಗೆ ಇಲ್ಲಿ ತನ ಬಂದು ಮಾಡಕತ್ತಿ ಇನ್ನೊಂದು ಅವ್ರ ನಮಸ್ಕಾರ ಹೇಳ್ಬಿಡು ಬರೋಣ ಇಲ್ಲಿ ಬಾ ಇಲ್ಲೇ ಬಾ ಅವ್ನ ಅಣ್ಣವ್ರು ನೀವು ಇಲ್ಲಿ ಬಂತ ಬಂದ
ಹಾ, ಇದು
ಈಗ ಮೂ ಮೂರ್ ಗಿಡಕ್ಕೆ ಹೂವ ನೋಡಿದೇವ್ರಿ ಮೂರು ಗಿಡಕ್ಕೆ ಇದೇ ತರ ಎಲ್ಲಾ ಗಿಡಕ್ಕೂ ಅದಲ್ರಿ ಬಂದದ ಈ ತರ ಅಂದ್ರೆ ನಿಮ್ಗೆ ಚಲೋ ಅನ್ಸದಲ್ರಿ ಎಣ್ಣೆ ಕ್ರಾಪ್ ಕಿಂಗ ಟೀಕಾ ಬಲ್ವಾನ್ ಒರಿಜಿನಲ್ ಈ ಮತ್ತ ಅವ್ರ ಗೊಬ್ಬರ ಹಾಕೊಂಡ್ರಿ ಅಲ್ರಿ ಹೆಂಗ್ ಬಂದದ್ರಿ ಅದು ಚಲೋ ಬಂದದಲ್ರಿ ಈಗ ಎಂ ಪವರ್ ಒಂದೇ ಬಡ್ಡಿಗೆ ಎಷ್ಟೆಷ್ಟ್ ಹಾಕಿರಿ ಒಂದೊಂದ್ ಕೆಜಿ ಹಾಕಿರಿ
ಹಾಂ ಎಲ್ಲ ಗಿಡಕ್ಕೆ ಬರಲ್ಲ ಬಂತ ನೋಡ್ರಿ ಹಾಂ ಎಲ್ಲ ಗಿಡಕ್ಕೆ ಬಂತ ಏ ಚಲೋ ಅನ್ಸದ್ರಿ ಎಲ್ಲ ಬೆಸ್ಟ್ ಅನ್ಸದ್ರಿ ನಮ್ಗೆ ಹೌನ್ರಿ ಚಲೋ ಬಂದದ್ರಿ ಒಂದು ಕೆ ಜಿಗೆ ಸ್ವಲ್ಪ ಕಡಿಮೆ
ಹಾ, ಒಟ್ಟು ಒಂದೊಂದ್ ಬಡ್ಡಿಗೆ ರೀ ಚಲೋ ಅನ್ಸದಲ್ರಿ ನಿಮ್ಗ ಚಲೋ ಅನ್ಸದ ರೈತರಿಗೆ ಏನ್ ಹೇಳ್ಬೇಕಂದ್ರ ಅದ್ರ ಬಗ್ಗೆ ಇನ್ನೊಂದ್ ಇನ್ನೊಂದ್ ಸರಿ ತಂದ್ ಹಾಕ್ಬೇಕಂತ ಮಾಡ್ರಿ ಹಾ ಆಯ್ತು.
ಹಾಂ ಅದು ಬೆಸ್ಟ್ ಅನ್ಸದ್ರಿ ಈಗ ಇನ್ನ ಮುಂದೆ ಅದು ತಂದು ಹಾಕ್ಸ್ಬೇಕಲ್ಲಗತ್ತವ್ರಿ ಹಾಂ.